ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಈ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನ ಪರೀಕ್ಷಿಸಿ. ಹಾಗಾದ್ರೆ ಇಲ್ಲೊಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಈ ಸಮೀಕರಣವನ್ನು ನಾವು ಬಿಡಿಸಬೇಕಾಗಿದೆ. ಸಮೀಕರಣವನ್ನು ಬಿಡಿಸಿ ಅಂದ್ರೆ ಇದರ ಅರ್ಥ ಇಲ್ಲಿ ಕೊಟ್ಟಂತಹ ಚರಾಕ್ಷರದ ಬೆಲೆಯನ್ನ ಕಂಡುಹಿಡಬೇಕು. ಆ ಚರಾಕ್ಷರದ ಬೆಲೆಯನ್ನ ಕಂಡುಹಿಡಿದು ಮತ್ತು ಆ ಸಮೀ ಆ ಬೆಲೆಯನ್ನ ಈ ಸಮೀಕರಣದಲ್ಲಿ ತುಂಬಿದಾಗ ಎಡಭಾಗ ಮತ್ತು ಬಲಭಾಗಗಳು ಏನು ಬರಬೇಕು? ಸಮ ಬರಬೇಕು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಪ್ರಶ್ನೆ ಹೇಗಿದೆ ನೋಡಿ. ಎಕ್ಸ್ is equal to ನಾಲ್ಕೈದು ಅಂಶ ಬ್ರಕೆಟ್ ಎಕ್ಸ್ ಪ್ಲಸ್ ಹತ್ತು. ಈ ರೀತಿಯಲ್ಲಿ ಇದ್ದಾಗ ಈ ಲೆಕ್ಕವನ್ನ ಹೇಗೆ ಮಾಡೋದಂದ್ರೆ, ಇಲ್ಲಿ ನೋಡಿ, ಬಲಭಾಗದಲ್ಲಿ ಐದು ಇಲ್ಲಿ ಕೆಳಭಾಗದಲ್ಲಿದೆ, ಅಂದ್ರೆ ಭಾಗಾಕಾರದಲ್ಲಿದೆ. ಇದನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬಂದಾಗ ಭಾಗಾಕಾರ ಇದ್ದದ್ದು ಇಲ್ಲಿ ಏನಾಗ್ತಾ ಇದೆ? ಗುಣಾಕಾರ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಯಾವ ಅಕ್ಷರ ಇದೆ? ಎಕ್ಸ್ ಇದೆ. ಹಾಗಾದ್ರೆ ಈ ಐದು ಇದಕ್ಕಿಲ್ಲಿ ಗುಣಾಕಾರ ಆಗ್ತಾ ಇದೆ. ಅದನ್ನ ನಾವು ಐದು ಎಕ್ಸ್ ಅಂತೇಳಿ ಬರಿಬಹುದು. ಇನ್ನು ಮುಂದೇನಾಯ್ತು? ಇಲ್ಲಿ ನಾಲ್ಕು ಉಳಿತು. ಈ ನಾಲ್ಕನ್ನ ಇವೆರಡು ಸಂಖ್ಯೆಗಳಿಗೆ ಗುಣಿಸ್ಬೇಕು. ನಾಲ್ಕು ಗುಣಿಸು ಎಕ್ಸ್, ನಾಲ್ಕು ಎಕ್ಸ್ ಆಯ್ತು. ಇನ್ನ ಇದೇ ನಾಲ್ಕನ್ನ ತೆಗೆದುಕೊಂಡು ಹತ್ತಕ್ಕೆ ಗುಣಿಸಿದಾಗ ನಾಲ್ಕು ಹತ್ಲೆ ನಲವತ್ತಾಯ್ತು. ನಾಲ್ಕು ಹತ್ಲೆ ನಲವತ್ತು. ಈಗ ನೋಡಿ, ಇದು ಒಂದು ಬೀಜ ಬೀಜ ಪದ, ಇದು ಒಂದು ಬೀಜ ಪದ. ಈಗ ಈ ಬೀಜ ಪದವನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬರೋಣ. ಐದು ಎಕ್ಸ್ ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ. ಇಲ್ಲಿ ಬಂದಾಗ ನಾಲ್ಕು ಎಕ್ಸ್ ಆಯ್ತು, is equal to ನಲವತ್ತು. ಬಲಭಾಗದಲ್ಲಿ ಏನು ಉಳಿತು? ನಲವತ್ತು ಉಳಿತು. ಈಗ ನೋಡಿ, ಐದು ಎಕ್ಸ್ ನಲ್ಲಿ ನಾಲ್ಕು ಎಕ್ಸ್ ಅನ್ನ ಕಳೆದಾಗ ಒಂದು ಎಕ್ಸ್ ಉಳಿತಾ ಇದೆ. ಅದನ್ನ ಒಂದು ಎಕ್ಸ್ ಬರೆದ್ರು ಸರಿಯು, ಒಂದು ಒಂದು ಎಕ್ಸ್ ಬರಿಬಹುದು ಅಥವಾ ಎಕ್ಸ್ ಅಷ್ಟೇನು ಬರಿಬಹುದು. ಹಾಗಾದ್ರೆ ಮುಂದೆ ಎಷ್ಟಿದೆ? ನಲವತ್ತು ಇದೆ. ಹಾಗಾಗಿ ಇಲ್ಲಿ ಎಕ್ಸ್ is equal to ನಲವತ್ತು ಅಂತೇಳಿ ಈ ಚರಾಕ್ಷರದ ಒಂದು ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಈಗ ಈ ಉತ್ತರವನ್ನ ಪರೀಕ್ಷೆ ಮಾಡಬೇಕಾಗಿದೆ. ಅದಕ್ಕಾಗಿ ನಾವೇನು ಹೇಳ್ತಾ ಇದ್ದೇವೆ ಅಂದ್ರೆ ತಾಳೆ ನೋಡೋದು, ಹೌದಾ? ನಾವು ಮಾಡಿದಂತ ಲೆಕ್ಕ ಸರಿ ಇದೆಯೋ ಅಂತ ತಿಳ್ಕೊಬೇಕಂದ್ರೆ ತಾಳೆ ನೋಡೋದು ಅಂತೇಳಿ ಆ, ತಿಳ್ಕೊಳ್ತಾ ಇದೀವಿ. ಈಗಾಗಲೇ ನೋಡಿ, ಈ ಸಮೀಕರಣವನ್ನ ಬರೆದುಕೊಂಡು ಬಿಡೋಣ. ಎಕ್ಸ್ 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 ಹಾಗೆ ಬರೀರಿ, ನಾಲ್ಕೈದಾಂಶ ಬ್ರಕೆಟ್ ಎಕ್ಸ್ ಪ್ಲಸ್ ಹತ್ತು. ಹೌದಾ? ಇದೇ ಸಮೀಕರಣವನ್ನು ಬರೆದುಕೊಂಡಿದ್ದೀನಿ. ಇಲ್ಲಿ ಎಕ್ಸ್ ಇದ್ದಲ್ಲಿ ಎಕ್ಸ್ ಬೆಲೆಯನ್ನು ತುಂಬಿ ಬಿಡೋಣ. ಎಕ್ಸ್ ಇಟ್ಕೊಂಡು ನಲವತ್ತು. ಇಲ್ಲಿ ಎಷ್ಟಿದೆ ನೋಡಿ, ನಾಲ್ಕೈದಾಂಶ. ಇಲ್ಲಿ ಎಕ್ಸ್ ಅಂದ್ರೆ ನಲವತ್ತು ಪ್ಲಸ್ ಹತ್ತು. ಈಗ ಇಲ್ಲಿ ನಲವತ್ತು ಅಷ್ಟೇ ಇದೆ, ಇದೇನು ಸಮಸ್ಯೆ ಇಲ್ಲ, ಇದನ್ನ ಹಾಗೆ ಇಡೋಣ. ಇಲ್ಲಿ ನೋಡಿ, ನಾಲ್ಕೈದಾಂಶ ಬರೀರಿ, ನಾಲ್ಕೈದಾಂಶ. ಇಲ್ಲಿ ಬ್ರಕೆಟ್ ಅಂದ್ರೆ ಬ್ರಕೆಟ್ ಮತ್ತು ಸಂಖ್ಯೆಗಳ ನಡುವೆ ಏನಿರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಈಗ ನೋಡಿ, ನಲವತ್ತಕ್ಕೆ ಹತ್ತನ್ನು ಕೂಡಿಸಿದಾಗ ಎಷ್ಟಾಯ್ತು? ಐವತ್ತು. ಈಗ ಐವತ್ತು ಇಲ್ಲಿ ಐದು. ಹಾಗಾದ್ರೆ ಈ ಐವತ್ತನ್ನ ಐದರಿಂದ ಭಾಗಿಸಬಹುದು. ಐದು ಒಂದಲೇ ಐದ ಹತ್ತಲೆ. ಈಗ ನೋಡಿ ಏನಾಗ್ತಾ ಇದೆ, ನಾಲ್ಕು ಗುಣಿಸು ಹತ್ತು, ನಾಲ್ಕು ಹತ್ತಲೆ ನಲವತ್ತು. ಇಲ್ಲೇನಿದೆ? ಇಲ್ಲಿಯೂ ಕೂಡ ನಲವತ್ತು. ಹಾಗಾಗಿ L H S equal to R H S ಅಂತೇಳಿ ಬರ್ತಾ ಇದೆ. ಅಂದ್ರೆ ಎಲ್ ಎಚ್ ಎಸ್ ಅಂದ್ರೆ ಎಡಭಾಗ, ಆರ್ ಎಚ್ ಎಸ್ ಅಂದ್ರೆ ಬಲಭಾಗ. ಇವೆರಡೂ ಕೂಡ ಉತ್ತರ ಏನಾಗಿದೆ? ಸೇಮ್ ಬಂದಿದೆ. ಹಾಗಾಗಿ ಎಕ್ಸ್ ಈಕ್ವಲ್ ಟು ನಲವತ್ತು ಅಂತೇಳಿ ನಮ್ಮ ಉತ್ತರ ಕೂಡ ಏನಾಗಿದೆ? ಸರಿಯಾಗಿದೆ ಅಂತೇಳಿ ನಾವು ಹೇಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ಲೆಕ್ಕವನ್ನು ಬಿಡಿಸಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಎಂಟನೇ ಲೆಕ್ಕವನ್ನು ಬಿಡಿಸಲಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ನಮಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.